Hi everyone, welcome back to Ayush Priya vlog. ಇವತ್ತು ಸಂಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು 10ನೇ ದಿನದ ಪೂಜೆ. ಆ್ಯಕ್ಚುಲಿ ಇವತ್ತು 11ನೇ ದಿನದ ಪೂಜೆ ಮಾಡಬೇಕಾಯಿತು, ಬಟ್ ನೆನ್ನೆ ಪೂಜೆ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನೆನ್ನೆ ಶೋಭಾ ಮೇಡಮ್ ತುಂಬ ಅಂದರೆ ತುಂಬಾ ಜ್ವರ ಜಾಸ್ತಿ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಡ್ರಿಪ್ಸ್ ಹಾಕಿ ಕರ್ಕೊಂಡು ಬಂದು. ನಿನ್ನೆ ಒಂದು ಮಧ್ಯ, ಆ್ಯಕ್ಚುಲಿ ನಿನ್ನೆ ಬೆಳಗಿನ ಜಾವನೇ ಹುಷಾರಿಲ್ಲ ಅವರಿಗೆ. ನಾನು ಇಲ್ಲಿಂದ ಹೋಗಿದ್ದು ಒಂದು 3 ಗಂಟೆ ಆಯಿತು. ಒಂದು 5 ಗಂಟೆ ಅಷ್ಟೊತ್ತಿಗೆ ಬಂದರೆ ಒಂದು 5:30 ಅಷ್ಟೊತ್ತಿಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಬಂದಿದೆ ಆಲ್ಮೋಸ್ಟ್ ಎಷ್ಟು ಅವ್ರ ಮನೆಗೆ 7, 7:30ಗೇನೋ ಮನೆಗೆ ಬಂದು. ಸರಿ ಅಂದ್ಬಿಟ್ಟು ನೆನ್ನೆ ಅವರು ಪೂಜೆ ಮಾಡಲಿಲ್ಲ, ನಾನು ಮಾಡಲಿಲ್ಲ. ಇವತ್ತು ಅವರೂ ಪೂಜೆ ಮಾಡೋದಕ್ಕಾಗ್ತಾಯಿಲ್ಲ, ಇನ್ನೂ ಸ್ವಲ್ಪ ಸುಸ್ತಿದೆ, ಸ್ನಾನ ಎಲ್ಲ ಮಾಡೋದಕ್ಕಾಗಲ್ಲ ಅಂದರು. ಸರಿ, ನಾನು ಮತ್ತೆ ಗ್ಯಾಪ್ ಮಾಡೋದು ಬೇಡ ಅಂದ್ಬಿಟ್ಟು ಇವತ್ತು ನಾಳೆ 2 ದಿನ ಮಾಡಿ ಕಂಪ್ಲೀಟ್ ಮಾಡೋಣ ಅಂತ ಇವತ್ತು ನಾನು ಮಾತ್ರ ಪೂಜೆನ ಮಾಡ್ತಾಯಿದ್ದೀನಿ. ಶೋಭಾ ಮೇಡಮು ರೆಸ್ಟ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಮನೆಗೆ ಹೋಗ್ಬೇಕಾಯಿತು, ಬಟ್ ಇವತ್ತು ಬೆಳಗ್ಗೆಯಿಂದ ಕೆಲಸ ಪ್ಲಸ್ ವೀಡಿಯೋ ಬೇರೆ ನಿನ್ನೆನೂ ಹಾಕೋದಕ್ಕಾಗಲಿಲ್ಲ ನನಗೆ. ನೆನ್ನೆ ವೀಡಿಯೋನೂ ಮಾಡೋದಕ್ಕಾಗಲಿಲ್ಲ, ವೀಡಿಯೋ ಅಪ್ಲೋಡು ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ವೀಡಿಯೋಲಿ ಅಪ್ಲೋಡ್ ಮಾಡಿ ಕೆಲಸ ಮುಗಿಸಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗಿಂದ ಹಂಗೇನೆ ಶೋಭಾ ಮ್ಯಾಮ್ ಮನೆಗೆ ಹೋಗ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ.
ಎರಡನೇ ಸಲಿನ ಮೂರನೇ ಸಲಿನ ಏನು ಕರ್ಕೊಂಡು ಹೋಗ್ತಾ ಇರೋದು ಬರ್ಡ್. ಹುಷಾರಾಗಿ ಸ್ಲೋಗೆ ಹೋಗೋ ಪರವಾಗಿಲ್ಲ, ಅಂತ ಏನು ಅರ್ಜೆಂಟ್ ಅಂತ ಓಡೋಗ್ಬೇಕು ಅನ್ನೋದು ಏನು. ಆ್ಯಕ್ಚುಲಿ ಆ ಥರ ಹೆಜ್ಜೆ ನಮಸ್ಕಾರ ಮಾಡಬಾರ್ದಂತೆ. ನಾನು ಸ್ಟಾರ್ಟಿಂಗ್ ಹಾಗೆ ಮಾಡ್ತಾ ಇದ್ದಿದ್ದು. ಒಂದೊಂದು ಹೆಜ್ಜೆಗೂ ನಮಸ್ಕಾರ ಮಾಡುತ್ತೆ ಹೆಜ್ಜೆ ನಮಸ್ಕಾರ ಅನ್ನೋದು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಬರೋದಲ್ಲ ಅಂತೆ.
ಗೊತ್ತಿರ್ಲಿಲ್ಲ.
4 ಡೇಸೇನೋ ನಾನು ಅದೇ ಥರ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ದೆ. ನಿಜ ಹೇಳ್ಬೇಕಂದ್ರೆ ವ್ರತ ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲಿವರೆಗೂ ಎಷ್ಟೊಂದು ವಿಷಯನ ಕಲ್ತ್ಕೊಂಡಿದ್ದೀನಿ. ಹೆಜ್ಜೆ ನಮಸ್ಕಾರ ತಪ್ಪು ಮಾಡ್ತಾಯಿದ್ದೆ, ಅದನ್ನು ತಿಳ್ಕೊಂಡಿದ್ದೀನಿ. ಮತ್ತು ರಾಘವೇಂದ್ರ ಸ್ವಾಮಿಗೆ ನಾವು ಕರ್ಪೂರದಲ್ಲಾಗಲಿ ಅಥವಾ ಈ ಗಂಧದ ಕಡ್ಡಿಲಾಗಲಿ ಏನು ಪೂಜೆನ ಮಾಡಬಾರ್ದು. ಯಾವತ್ತು ಬತ್ತಿಯಿಂದ ನಾವು ಪೂಜೆನ ಮಾಡಬೇಕು. ತುಪ್ಪದ ಬತ್ತಿ ಮಾಡ್ತೀವಲ್ಲ, ಆ ಥರ ಬತ್ತಿಯಿಂದ ನಾವು ಪೂಜೆ ಮಾಡಬೇಕು. ಅದು ತುಪ್ಪದಿಂದ ಆದರೂ ಮಾಡ್ಬೋದು, ಎಣ್ಣೆಯಿಂದ ಆದರೂ ಮಾಡ್ಬೋದು.
ಮಾಡಕ್ ಬರುತ್ತಾ?
ಚೆನ್ನಾಗಿ ಮಾಡ್ದೆ ನೆನ್ನೆ.
ಹೆಂಗ ಮಾಡೋದು?
ನಾನು ನಿಮಗೆ ಗೊತ್ತಿಲ್ಲ, ಫಿಲ್ಟರ್ ಕಾಫಿ ಇದು ಅಲ್ಟಿಮೇಟ್ ಕಾಫಿ. ಇವತ್ತು ನಾನು ಕಾಫಿ ಮಾಡ್ತಾ ಇರೋದು ಅಲ್ಟಿಮೇಟ್ ಕಾಫಿ. ನಿನ್ನೆ ಅವರು ಪ್ರಿಯಾ ಇದ್ದಾರಲ್ವ, ಅವ್ರು ನೆಟ್ಟಿಗೆ ವಿಡಿಯೋನು ಮಾಡ್ತಾ ಇಲ್ಲ, ಅದಕ್ಕೆ ಇವತ್ತು ಆಯುಷ್ ವಿಡಿಯೋ ಕ್ಯಾಮ್ರಾಮ್ಯಾನು. ಇವಾಗ ನೋಡಿ, ನಾನು ಕಾಫಿಗೆ ಮಾಡೋಕ್ಕೆ ನಂದು ಫಿಲ್ಟರ್ ಕಾಫಿ ಮೆಥಡು ಇದು ಹಾಕ್ಕೊಂಡು ಪೋರ್ ಮಾಡಬೇಕು. ಅಲ್ಲಿ ಆಲ್ರೆಡಿ ನಾನು ಮಾಡಿಬಿಟ್ಟೆ. ಅದಾದಮೇಲೆ ಮಿಲ್ಕ್ನ ಹಾಕ್ಕೊಂಡು ಅದನ್ನು ಇದು ಮಾಡಿಕೊಂಡೆ, ಬಿಸಿ ಮಾಡಿಕೊಂಡೆ. ಎರಡು ಬಿಸಿ ಮಾಡಿದ್ಮೇಲೆ ಇವಾಗ
Hey, you should.
ಇದೆರಡನ್ನ ತಗೊಂಡು
Slowly man.
You can't that one. The only that much.
ಎಷ್ಟು ಬೇಕೋ ಅಷ್ಟು ಕಾಫಿ ಹಾಕ್ಕೊಳ್ಳೋದು.
Full strong ಇದೆ ಅದು. ಅಲ್ಲಿ ಹಾಲೇ
ಅದಾದಮೇಲೆ
ಇನ್ನು ಸ್ವಲ್ಪ ಮಿಲ್ಕ್ ಹಾಕು ಚಿನ್ನ.
ಹಾಕಿಲ್ಲ ಅಲ್ಲಿ. Still you put man. That much it will not be sufficient.
ಏಯ್ ಕ್ಯಾಮ್ರಾ ಸರಿಗಿಡಿ ಮಂಕಿ.
ಸೈಡ್ ಬೈ
ಪಾಪ ಅವನು ಅಷ್ಟು ಇಂಟ್ರೆಸ್ಟ್ ಕಾಫಿ ಮಾಡ್ತಾ ಇದ್ದಾನೆ, ಕ್ಯಾಮ್ರಾಮ್ಯಾನೇ ಸರಿ ಇಲ್ಲ.
ಆಮೇಲೆ ಸಕ್ಕರೆ ತಗೊಳ್ಬೇಕು.
ತಕೊಳ್ಬೇಕು. ನಮ್ಮ ರೂಪೇಶ್ ಅವ್ರಿಗೆ ಲಾ ಬರೋದಿಲ್ಲ, ಸೊ ಲಾ ಅಂತಾರೆ.
ಹಿಂದ್ಗಡೆ ಗೋ ಗೋ ಬ್ಯಾಕ್. ಸ್ಪೂನ್ ತಗೊಂಡು, ಓ ಸ್ಪೂನ್ ಇಲ್ಲೇ ಇದೆ, ಸಾರಿ. ಒಂದು ಸ್ಪೂನು ಶುಗರ್ ತಗೊಂಡು, ಏನಕ್ಕಂದರೆ ಇವಾಗ 4 ಜನ ಇದೀವಲ್ವ, ಒಬ್ಬರಿಗೋ ಇಲ್ಲಾಂದರೆ ಇಬ್ಬರಿಗೆ ತಗೊಳ್ಬೇಕಂದ್ರೆ ಇಷ್ಟು ತಗೊಳ್ಬೇಕು.
ರೂಪೇಶ್ ನಿಮ್ಗೆ ಯಾರು ಈ ಥರ ಕಾಫಿ
ಇದು ಯಾರ್ಯಾರಿಗೆ ಗೊತ್ತಿಲ್ವೋ ಅದಕ್ಕೆ ಅವ್ರಿಗೆ ಹೇಳ್ಕೊಡ್ತಾ ಇರೋದು.
ಏ ಅಂತ? ರೂಪೇಶ್ ಅವರೇ, ನಿಮ್ಗೆ ಈ ಥರ ಅಲ್ಟಿಮೇಟ್ ಕಾಫಿ ಮಾಡೋದು ಯಾರು ಹೇಳ್ಕೊಟ್ರು?
ಅದಾದಮೇಲೆ ಇದನ್ನು ಮುಚ್ಚಬೇಕು. ಮುಚ್ಚಿ ಬಿಟ್ಟು ಅದ್ರ ಜಾಗದಲ್ಲಿ ಇಡಬೇಕು. ಬನ್ನಿ ನೋಡಿ, ನಾನು ಎಂಥ ಕೆಲಸ ಮಾಡಿಬಿಟ್ಟಿದ್ದೀನಿ. ನಮ್ಮ ಮಾವ ಬಂದರೆ ಅಷ್ಟೊತ್ತು ನಾನು ಕಂಪ್ಲೀಟ್ ಮಾಡಬೇಕು ಈ ಕೆಲಸನ ಫಸ್ಟು, ಇಲ್ಲಾಂದರೆ ನಾನು ಹೋದೆ ಇವತ್ತು
ಎಲ್ಲಿಗೆ ಹೋಗ್ತೀರಾ ರೂಪೇಶ್?
ಎಲ್ಲಿಗೆ.
ರೂಪೇಶ್, ನಿಮಗೆ ನಾಳೆ ಕನ್ನಡ ಎಕ್ಸಾಮ್ ಇದೆ, ನೀವು ಈ ಥರ ಕಾಫಿ ಮಾಡ್ಕೊ ಕೂತ್ಕೊಂಡಿದ್ರೆ ಎಕ್ಸಾಮಲ್ಲಿ ಏನು ಬರೀತೀರಾ?
Exam very easy, it's a Kannada exam.
Okay, out of out ಬರುತ್ತಾ ಹಾಗಾದ್ರೆ?
ಅದು ಗೊತ್ತಿಲ್ಲ, ಡೌಟ್.
ವೆರಿ ಈಸಿ ಅಂದಮೇಲೆ ಔಟ್ ಆಫ್ ಔಟ್ ಬರ್ಬೇಕು ರೂಪೇಶ್.
ಅಯ್ಯಯ್ಯೋ,
ಸರಿ, what happen? ಕಮ್ಮಿ ಆಯಿತಾ?
ಇನ್ನ ಈ ಆಯುಷ್ ಇದ್ದಾನೆ, ನಾನು ಮಾಡ್ತಾ ಇದ್ದೇನೆ ಅಲ್ವಾ?
ಹಾ, ಒಳ್ಳೆ ಐಡಿಯಾ ತಾನೆ?
Ultimate filter coffee.
ರೂಪ್, ಒಳ್ಳೆ ಐಡಿಯಾ ತಾನೆ?
ಫಸ್ಟ್ ಕಾಫಿ ಯಾರಿಗೆ ಬೇಕು ಬನ್ನಿ.
ನನಗೆ.
Thank you.
5 members ಅಲ್ವಾ ಇರೋದು? 4 ಯಾರಿಗೋ
ಏ, 4 ಓನ್ಲಿ ಮ್ಯಾನ್. ಸ್ಟ್ರಾಂಗ್ ಇದೆ.
ಅಂದ್ರೆ ಕರೆಕ್ಟಾಗಿ.
ಸ್ಟ್ರಾಂಗ್ ಇದೆಯಾ? ರೂಪೇಶ್ ಮಾಡಿರೋದಲ್ವ?